ಹಲೋ ಕರ್ನಾಟಕದ ಜನತೆ, welcome back to updateskannada three sixty channel. So Gruhalakshmi ಯೋಜನೆ ಹನ್ನೊಂದನೇ ಕಂತಿಗೆ ಎರಡು ಮುಖ್ಯ ಬದಲಾವಣೆಗಳನ್ನ ಸರ್ಕಾರ ತಂದಿದೆ. ಹಾಗೆ ಗಂಡಸ್ರಿಗೂ ಕೂಡ ನೆಕ್ಸ್ಟ್ ಮಂತಿಂದ ಎರಡೆರಡು ಸಾವಿರ ರೂಪಾಯಿ ಫ್ರೀಯಾಗಿ ಕೊಡ್ತಾರಂತೆ ಸರ್ಕಾರದ ಕಡೆಯವರು. ಸೊ ಎಲ್ಲಿ ಅಪ್ಲೈ ಮಾಡಬೇಕು, ಯಾರ್ಯಾರಿಗೆಲ್ಲ ಸಿಗುತ್ತೆ ಅಂತ ತುಂಬ ಜನಕ್ಕೆ ಡೌಟ್ ಇದೆ. ಸೊ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್ ಮಾಡಿ. ಸೊ ಕಂಪ್ಲೀಟ್ ಮಾಹಿತಿ ನಿಮಗೆ ಗೊತ್ತಾಗಬೇಕು, ಹೇಗೆ ಅಪ್ಲೈ ಮಾಡೋದು, ಎಲ್ಲಿ ಅಪ್ಲೈ ಮಾಡಬೇಕು, ಯಾವಾಗಿಂದ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಮತ್ತು ಯಾವ ಎರಡು ಬದಲಾವಣೆಗಳನ್ನ ಸರ್ಕಾರ ಮಾಡಿದೆ ಅಂತ ತಿಳ್ಕೊಬೇಕಂತ ಇದ್ದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಇನ್ನು ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ಸೊ ಹೌದು, ಸರ್ಕಾರ ಈಗ ಆಲ್ರೆಡಿ ಯಶಸ್ವಿಯಾಗಿ ಹತ್ತು ಕಂತಿನ ಹಣನ ಬಿಡುಗಡೆ ಮಾಡಿದೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ. ಅಂದರೆ ಬರೋಬ್ಬರಿ ಇಪ್ಪತ್ತು ಸಾವಿರ ರೂಪಾಯಿ ಎಷ್ಟೊಂದು ಜನ ಮಹಿಳೆಯರು ಪಡ್ಕೊಂಡಿದ್ದಾರೆ. ತುಂಬ ಜನ ಕಮೆಂಟ್ನ ಹಾಕಿ ಕೇಳ್ತಿದ್ರಿ, ನಮಗೆ ಇನ್ನು ಹತ್ತನೇ ಕಂತಿನ ಹಣ ಬಂದಿಲ್ಲ ಅಂತ. ಸೊ ಅಂಥವ್ರು ವರಿ ಮಾಡ್ಕೊಳೋದು ಬೇಡ. ಈಗ ಏನು ಒಂಬತ್ತನೇ ಕಂತಿನ ಹಣ ನೀವು ಪಡ್ಕೊಂಡಿದ್ದೀರ ಅಂದರೆ ಹತ್ತನೇ ಕಂತಿನ ಹಣನೂ ಕೂಡ ನೀವು ಪಡ್ಕೊತೀರ, ಯಾವುದೇ ಪ್ರಾಬ್ಲಮ್ ಇಲ್ದಂಗೆ. ಸೊ ಹಣ ಹಾಕೋದ್ರಲ್ಲಿ ಸ್ವಲ್ಪ ಡಿಲೇ ಆಗ್ಬೋದು, ಬಟ್ ಯಾರಿಗೂ ಹಣ ಮಿಸ್ ಮಾಡ್ದಲೇ ಸರ್ಕಾರದವರು ಹತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ. ಸೊ ಹತ್ತನೇ ಕಂತಿನ ಹಣನ ಈ ತಿಂಗಳು ಎಂಡಿಂಗ್ ಒಳಗೆ ಬಿಡುಗಡೆ ಮಾಡಿಬಿಟ್ಟು ಹನ್ನೊಂದನೇ ಕಂತಿನ ಹಣನೂ ನೆಕ್ಸ್ಟ್ ತಿಂಗಳು ಸ್ಟಾರ್ಟಿಂಗಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಇನ್ನು ಇನ್ನು ಎಂಟು ಒಂಬತ್ತು ಹತ್ತು ಬಂದಿಲ್ಲ ಅಂದರೆ ಅವರು ವರಿ ಮಾಡ್ಕೊಳೋದು ಬೇಡ. ಸರ್ಕಾರ ಎಲ್ಲರಿಗೂ ಐಡೆಂಟಿಫೈ ಮಾಡಿಬಿಟ್ಟು ಯಾರ್ಯಾರಿಗೆಲ್ಲ ಇನ್ನು ಪೆಂಡಿಂಗ್ ಹಣ ಅಥವಾ ಯಾವ ಕಂತಿನ ಹಣ ಬಂದಿಲ್ಲ ಅಂದರೂ ನಿಮಗೆ ಹಾಕ್ತಾರೆ. ಸೊ ಇದು ಸರ್ಕಾರ ಕೊಟ್ಟಿರೋ ಭರವಸೆ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಸೊ ನಮ್ಮ ಹತ್ರ ಡೇಟಾ ಇರುತ್ತೆ, ಯಾರ್ಯಾರಿಗೆಲ್ಲ ಹಣ ಹಾಕಿಲ್ಲ, ನಾವು ಯಾರಿಗೆ ಎಷ್ಟು ಕಂತಿನ ಹಣ ಹಾಕಿದ್ದೀವಿ ಅಂತ. ಸೊ ಅಂಥವ್ರು ವರಿ ಮಾಡ್ಕೊಳೋದು ಬೇಡ, ಎಲ್ಲರಿಗೂ ಹಣ ಹಾಕ್ತಾರೆ. ಸೊ ಹತ್ತನೇ ಕಂತಿನ ಪಡ್ಕೊಳೋಕ್ಕೆ ವೆಯ್ಟ್ ಮಾಡ್ತಿದ್ದವ್ರಿಗೆ ಇದು ಗುಡ್ ನ್ಯೂಸೇ. ಸೊ ಅಂಥವ್ರು ತಮ್ಮ ಬ್ಯಾಂಕ್ ಖಾತೆನ ಚೆಕ್ ಮಾಡ್ಕೋಬೋದು, ಬ್ಯಾಲೆನ್ಸ್ನ ಚೆಕ್ ಮಾಡ್ಕೋಬೇಕು ಅಂದರೆ ಸರ್ಕಾರ ಹತ್ತನೇ ಕಂತಿನ ಹಣನ ಹಾಕಿದ್ದಾರೆ. ಸೊ ನೀವು ಈಗ ನೋಡ್ಬೋದು, ನಾನು ತೋರಿಸ್ತಿರೋದೇನೆ ಒಂದು ಲೈಫ್ ಪ್ರೂಫು. ಸೊ ಅವ್ರಿಗೆ ಹತ್ತು ಕಂತಿನ ಹಣನೂ ಕೂಡ ಫುಲ್ಲು ಕಂಪ್ಲೀಟಾಗಿ ಪಡ್ಕೊಂಡಿದ್ದಾರೆ ಈ ಮಹಿಳೆ. ಸೊ ಈ ಮಹಿಳೆ ಬಂದು ಹಾಸನ ಜಿಲ್ಲೆಯವರು. ಸೊ ಹಾಸನ ಜಿಲ್ಲೆಯವರು ಯಾರ್ಯಾರೆಲ್ಲ ಹತ್ತನೇ ಕಂತಿನ ಹಣಕ್ಕೋಸ್ಕರ ಕಾಯ್ತೀರಿ, ಸೊ ಅಂಥವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇನ್ನು ಗಂಡಸರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರಂತೆ. ಸೊ ಎಲ್ಲಿ ಅಪ್ಲೈ ಮಾಡಬೇಕು, ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ತುಂಬ ಜನ ಕೇಳ್ತಾ ಇದ್ರಿ. ತುಂಬ ವೀಡಿಯೋಗಳನ್ನ ನೋಡಿಬಿಟ್ಟು ಇನ್ಫಾರ್ಮೇಷನ್ನ ತೊಗೊಬಿಟ್ಟಿದ್ದೀರ. ಸೊ ಇದು ಫೇಕಾ ಇದು ಅಥವಾ ಇದು ನಿಜನಾ ಅಂತ ತಿಳ್ಕೊಬೇಕಂತ ತುಂಬ ಜನಕ್ಕೆ ಕುತೂಹಲ ಇರುತ್ತೆ. ಸೊ ಇದ್ರ ಬಗ್ಗೆ ಡೀಟೇಲಾಗಿ ತಿಳಿಸ್ತೀನಿ. ಸೊ ಏನು ಸರ್ಕಾರ ನಿಮಗೆ ಗಂಡಸರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಯಾವುದೇ ಅಫಿಷಿಯಲಿ ಅನೌನ್ಸ್ ಮಾಡಿಲ್ಲ ಸರ್ಕಾರದ ಕಡೆ. ಸೊ ಕಾಂಗ್ರೆಸ್ ಸರ್ಕಾರದವರು ಯಾರೂ ಅಫಿಷಿಯಲಿ ಅನೌನ್ಸ್ ಮಾಡಿಲ್ಲ ಈ ಗಂಡಸರಿಗೂ ಕೂಡ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ. ಸೊ ಹಾಗಾಗಿ ಇದೊಂದು ಫೇಕ್ ನ್ಯೂಸ್ ಇರುತ್ತೆ. ಸೊ ಇನ್ನು ಹನ್ನೊಂದನೇ ಕಂತಿನ ಎರಡು ಬದಲಾವಣೆಗೆ ಬರೋದಾದರೆ, ಸೊ ತುಂಬ ಜನ ಇಲ್ಲಿ ಈಗ ಅಪ್ಲೈ ಮಾಡಿಬಿಟ್ಟಿದ್ದಾರೆ, ಯಾರ್ಯಾರು ಜಿ ಎಸ್ ಟಿ ಪೇ ಮಾಡ್ತಾರಲ್ಲ, ಸೊ ಅಂಥವ್ರು ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು ಅಪ್ಲೈ ಮಾಡಿಬಿಟ್ಟಿದ್ದಾರೆ. ಸೊ ಅಂಥವ್ರನ್ನ ಸರ್ಕಾರದವರು ಐಡೆಂಟಿಫೈ ಮಾಡಿಬಿಟ್ಟು ಅಂಥವ್ರಿಗೆ ಹಣನ ಹಾಕಲ್ಲ ಅಂತ ತಿಳಿಸಿದ್ದಾರೆ. ಸೊ ಯಾರ್ಯಾರೆಲ್ಲ ಫೇಕ್ ಕೊಟ್ಬಿಟ್ಟು ಫೇಕ್ ಅಕೌಂಟ್ನ ಅಥವಾ ಡಾಕ್ಯುಮೆಂಟ್ಸ್ನ ಕೊಟ್ಬಿಟ್ಟು ಅಪ್ಲೈ ಮಾಡಿಲ್ಲ, ಸೊ ಅಂಥವ್ರನ್ನ ಐಡೆಂಟಿಫೈ ಮಾಡಿಬಿಟ್ಟು ಸರ್ಕಾರ ಒಂದು ಲಿಸ್ಟನ್ನು ಬಿಡುಗಡೆ ಮಾಡುತ್ತೆ. ಸೊ ಅಂಥವ್ರಿಗೆ ಇನ್ನು ಮುಂದೆ ಹಣ ಬರಲ್ಲ.
ಇನ್ನು ಎರಡನೇ ಬದಲಾವಣೆ ಅಂದರೆ ಏನಪ್ಪ ಅಂದರೆ, ಎಲ್ಲದರಲ್ಲೂ ನೇಮು ಮ್ಯಾಚಿಂಗ್ ಇರಬೇಕಂತೆ. ನಿಮ್ಮ ಬ್ಯಾಂಕ್ ಖಾತೆ, ಆಧಾರು ಮತ್ತು ನಿಮ್ಮ ರೇಷನ್ ಕಾರ್ಡು, ಸೊ ಇದರಲ್ಲೆಲ್ಲ ನೇಮು ಸೇಮ್ ಇರಬೇಕಂತೆ, ಅವಾಗಷ್ಟೇ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಒಂದು ಪಕ್ಷ ಏನಾದರೂ ನಿಮಗೆ ಮನೆ ಯಜಮಾನಿ ತೀರೋದ್ರು ಅಂದರೆ ಅವರು ನೆಕ್ಸ್ಟ್ ಏನು ಸೊಸೆ ಇರ್ತಾರಲ್ಲ, ಸೊ ಅವರಿಗೆ ಹಣ ಬರುತ್ತೆ. ನೀವು ಅದ್ರ ಪ್ರಕಾರನೇ ಅಪ್ಲಿಕೇಶನ್ನ ಗೃಹಲಕ್ಷ್ಮಿ ಯೋಜನೆನ ಚೇಂಜ್ ಮಾಡಿಸ್ಕೋಬೇಕು ಅಥವಾ ರೇಷನ್ ಕಾರ್ಡನ್ನ ಚೇಂಜ್ ಮಾಡಿಸ್ಕೋಬೇಕಂತ ಸರ್ಕಾರದವರು ತಿಳಿಸಿದ್ದಾರೆ. ಸೊ ಈ ಎರಡು ಬದಲಾವಣೆ ಹನ್ನೊಂದನೇ ಕಂತಿನ ಕುರಿತು. ಸೊ ಇನ್ನೂ ಏನೇ ಚೇಂಜಸ್ ಅಥವಾ ಹನ್ನೆರಡನೇ ಕಂತಿನ ಹಣ ಚೇಂಜಸ್ ಇತ್ತಂದರೆ ನಾನು ನೆಕ್ಸ್ಟ್ ತಿಳಿಸ್ತೀನಿ ನಿಮಗೆ. ಸೊ ಅಲ್ಲಿವರೆಗೂ ನಮ್ಮ ಚಾನಲಲ್ಲಿ ಏನೇ ಮಾಡಿರೋ ವೀಡಿಯೋಸ್ ಗೊತ್ತಾಗಬೇಕಾದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನ ಮರಿಬಾರ್ದು ಅಂತ ಹೇಳ್ತಾ, ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಇನ್ಫಾರ್ಮೇಷನ್ಸ್ ಗೊತ್ತಾಗ ಮತ್ತು ಇನ್ನು ಏನೇ ಪ್ರಾಬ್ಲಮ್ ಇತ್ತಂದರೆ ಕಮೆಂಟ್ನ ಹಾಕಿ, ಆ ಕಮೆಂಟ್ಗೆ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.